ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel.
Guys, ಇದು ಮೂರನೇ ವ್ಲಾಗು ಸತತವಾಗಿ ನಮ್ಮ ತಾಯಿ ಮಾತೃಶ್ರೀ ಅವರ ಅಕ್ಕ ಮತ್ತೆ ಕಾಲ್ ಮಾಡಿರೋದು.
ಹಲೋ, ಏನ್ ಮಾಡ್ತಾವಳಪ್ಪ ನಿಮ್ಮಮ್ಮ?
ದೊಡ್ಡಮ್ಮ, ನಮ್ಮಮ್ಮ ಅದೇ ನಿಮ್ಮ ಕಾಲ್ಗೆ ಕಾಯ್ಕೊಂಡು ಕೂತಿದ್ರು.
ಏನ್ ನಮ್ಮಿಬ್ಬರನ್ನ ಹರಾಜ್ ಹಾಕ್ಬಿಟ್ಟೆ ಅಲ್ಲ.
ಏನಿಲ್ಲ
ಅಕ್ಕ ಇವಾಗೂ ರೆಕಾರ್ಡ್ ಮಾಡ್ತಾವನೆ ನೋಡು.
ಗೈಸ್, ಫುಲ್ಲು ಹೊಗೆ ಹೊಗೆ ಬರ್ತಾ ಇದೆ. ನಮ್ಮಮ್ಮ ಎರಡನೇ ಸತಿ ಹಾಕೊಂಡು ತಿಂತಾವೆ ಬ್ಯಾಟಿಂಗು.
ನನಗಲ್ಲ ನಿನಗೋ, ನನಗಲ್ಲ ನಿನಗೆ.
ಆಹಾ, ಏ ಡೌ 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 ಡೌ. Hey guys, welcome back to my YouTube channel. Last ವ್ಲಾಗಲ್ಲಿ ನಾವು ಚಿಕನ್ ರೆಸಿಪಿ ಒಂದು ಮಾಡಿದ್ವಿ, ಎಲ್ಲರಿಗೂ ಜ್ಞಾಪಕ ಇದೆ ಅನ್ಸುತ್ತೆ. ಆ ವ್ಲಾಗಲ್ಲಿ ನಾನು ಹೇಳಿದ್ದೆ ನನಗೆ ಅವರೆಕಾಳು ಇಷ್ಟ ಇಲ್ಲ, ಅದು ಇದ್ಕಿಲ್ಲ ಅಂದರೆ ನನಗೆ ತಿನ್ನೋಕೆ ಒಂಚೂರು ಇಷ್ಟ ಆಗಲ್ಲ ಅಂತ. ಸೊ ಎನಿವೇ, ನಮ್ಮ ಅವರೆಕಾಳು ಸೀಸನ್ ಕೂಡ ವಾಪಸ್ ಬಂದಿದೆ. ಆ್ಯಂಡ್ ಎಲ್ಲರ ಮನೆಯಲ್ಲೂ ಅವರೆಕಾಳ್ದು ಅದು ಇದು ಎಲ್ಲ ಮಾಡ್ತಾ ಇರ್ತೀರ. ಸೊ ಇವತ್ತು ನನಗೇನು ಅನ್ಸುತ್ತೆ ಅಂದರೆ ಹಿತಿಕಿದ್ಬೆಳೆ ಬಾತ್ ಮಾಡಿ ತೋರ್ಸೋಣ ಅಂತ ಅನಿಸ್ತು. ಯಾಕಂದರೆ ಹಿತಿಕಿದ್ಬೆಳೆ ಬಾತು ನನಗೆ ಪರ್ಸ್ನಲಿ ತುಂಬ ಫೇವ್ರೇಟು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಬರೀ ಅವರೆಕಾಳು ತಿಂದಾಗ ಅದೇನು ಟೇಸ್ಟ್ ಬರುತ್ತಲ್ಲ ಆ ಥರ ಇರಲ್ಲ. ಹಿತಿಕಿದ್ಬೆಳೆ ಒಂಥರ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನಾನೇನು ಅಂದ್ಕೊಂಡೆ ಅಂದರೆ ಇವತ್ತು ಒಂದು ಫುಲ್ಲು ಡೈಲಿ ವ್ಲಾಗ್ ಮಾಡ್ತೀನಲ್ಲ, ಅದ್ರ ಜೊತೆ ಒಂದು ಶಾರ್ಟಾಗೆ ಚಿಕ್ಕದಾಗೆ ಹಿತಿಕಿದ್ಬೆಳೆ ಬಾತ್ದು ಒಂದು ರೆಸಿಪಿ ತೋರಿಸ್ಬಿಡೋಣ ಅಂತ ನಾನು ಅಂದ್ಕೊಂಡೆ. ಜಾಸ್ತಿ ಹೊತ್ತಿರಲ್ಲ, ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತೋರಿಸ್ತೀನಿ. ಯಾರಿಗಾದ್ರೂ ಮಾಡಬೇಕು ಅಂತ ಅನಿಸಿ, ನನ್ನ ಪರ್ಸ್ನಲ್ ಫೇವ್ರೇಟ್ ಅದು. ಸೊ ನೀವು ಯಾರಿಗಾದ್ರೂ ಟ್ರೈ ಮಾಡಬೇಕು ಅನ್ಸಿದ್ರೆ ಡೆಫಿನೆಟ್ಲಿ ಟ್ರೈ ಮಾಡಿ. First of all, good morning ಮಾಮಿ.
ಗುಡ್ ಮಾರ್ನಿಂಗ್, ನಮಸ್ತೆ ಎಲ್ಲರಿಗೂ.
ಹಾಂ, ಲಾಸ್ಟ್ ಟೈಮ್ ನಿಂದು ಚಿಕನ್ದು ಎಷ್ಟೊಂದು ಜನಕ್ಕೆ ಇಷ್ಟ ಆಗಿದೆ, ಎಷ್ಟೊಂದು ಜನ ನನಗೆ ಪರ್ಸ್ನಲಿ ಹೇಳಿದ್ರೆ ತುಂಬ ಚೆನ್ನಾಗಿ ಇತ್ತು ಮಾಡಿದ್ವಿ ಅಂತ.
ಹ್ಞೂ ಹ್ಞೂ ಟ್ರೈ ಮಾಡಿರೋ ಎಲ್ಲರಿಗೂ thanks.
ಸೊ ಅದೇ ಇವತ್ತು ಅಷ್ಟೇ, ಇವತ್ತು ಹಿತಿಕಿದ್ಬೆಳೆದು ಏನೇನು ರೆಸಿಪಿ ಏನೇನು ಇಟ್ಕೊಂಡಿದ್ವಿ ಎಲ್ಲ ತೋರಿಸು ಒಂದ್ಸತಿ.
ಇಲ್ಲಿ ಒಂದು ದೊಡ್ಡದು ಈರುಳ್ಳಿ, ಪುದೀನ ಮತ್ತು ಮೆಂತ್ಯ ಸೊಪ್ಪು ಎರಡು ಹಚ್ಕೊಂಡಿದ್ದೀನಿ. ಎರಡು ದೊಡ್ಡ ಟೊಮೆಟೊ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ರುಬ್ಕೊಳಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಚಕ್ಕೆ ಲವಂಗ, ಇಷ್ಟು ಗ್ರೈಂಡ್ ಮಾಡ್ಕೊಳಕ್ಕಿದು.
ಇದಿಷ್ಟೇನಾ ಬೇಕಾಗಿರೋದು?
ಇದು ರುಬ್ಬಕ್ಕೆ, ಇದು ಬೇಳೆ.
ಓಕೆ ಅಮ್ಮ, ಇದಿಷ್ಟೇನಾ ಬೇಕಾಗಿರೋದು?
ಹ್ಞೂ ಅಷ್ಟೇ.
ಹೌದಾ ಗೈಸ್, ನಾನೇನೋ ಇನ್ನೂ ಜಾಸ್ತಿ ಇರುತ್ತೆ ಅಂದ್ಕೊಂಡೆ ಇಂಗ್ರೀಡಿಯೆಂಟ್ಸು, ಬಟ್ ಪರವಾಗಿಲ್ಲ, ಕಮ್ಮಿ ನೋಡಿ ಇಷ್ಟೇ ಇರೋದು.
ಹ್ಞೂ ಅಷ್ಟೇ. ನಾವು ಒಂದು ಪಾವು ಅಕ್ಕಿಗೆ ಮಾಡ್ತಾ ಇರೋದು, ಒಂದು ಪಾವು ಅಕ್ಕಿಗಲ್ವ ಮಾಡ್ತಿರೋದು, ಅಷ್ಟೇ ಸಾಕು.
ಎಲ್ಲ ಬೇಸಿಕ್ ಬೇಸಿಕ್ ಇದೆ. Okay, nice. ಗೈಸ್, ನಮ್ಮಮ್ಮ ಇರಮ್ಮ ನಾನು ಏನೋ ರೆಕಾರ್ಡ್ ಮಾಡ್ತೀನಿ ಅಂದರೆ ಗ್ಯಾಪಲ್ಲಿ ಏನೋ ಎತ್ಕೊಂಡು ಹೋಗಿ ರುಬ್ಬಾಕ್ಬಿಟ್ಟವ್ರೆ.
ಏನು ಅಲ್ಲೋ ಅದು ತೋರಿಸಿದ್ನ.
ಆಹಾ, ನೋಡಿ ನೋಡಿ, ಈ ಇಂಥ ಜನಗಳ ಜೊತೆ ನಾನು ಕಷ್ಟಪಟ್ಟು ವ್ಲಾಗ್ ಮಾಡಿ ನಿಮಗೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಆಹಾ, ಒಂದು ಕೆಲಸ ಮಾಡವ, ಅಷ್ಟು ನೋಡಿಲೆ ಅದಷ್ಟು ಎತ್ಕೊಂಡು ಹಾಕಿ ನೀನು ಮಾಡಿ ಮುಗಿಸು. ನಾನು ಗೈಸ್ ರೆಸಿಪಿ ಇಲ್ಲಿದೆ ನೋಡಿ ಅಂದ್ಬಿಟ್ಟು ಹಿಂಗೆ ಪಟ್ಟಂತ ಹಿಂಗೆ ಅಂದಿದ ತಕ್ಷಣ ಈಗ ಅಲ್ಲಿ ಬಾತ್ ರೆಡಿ. ಹಂಗೆ ಮಾಡಂಗೆ ಮಾಡ್ತೀಯ ನೀನು?
Karthik ಪ್ಲೇಟಲ್ಲಿ ತೋರಿಸಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಎಲ್ಲ, ಅದನ್ನು ರುಬ್ಕೊಂಡೆ. ಬೈಲಿ ಎಣ್ಣೆ ಹಾಕೋಣ, ತೋರಿಸು.
ಓಕೆ ಓಕೆ ಓಕೆ. ಎಣ್ಣೆ ಎಲ್ಲ ನಾನು ಹಾಕಲ್ಲಮ್ಮ.
ನೀನು ಹಾಕಲ್ಲ, ನಾನು ಹಾಕ್ತೀನಿ, ತೋರಿಸು. ಒಂದು ಪಾವ್ಗಾಗಷ್ಟು
ಎಷ್ಟು ಹಾಕಿದೆ ಅದೇ ನಂಗೆ ಸುರಿದೆ?
ಅಂದಾಜ್ ಮೇಲೆ ಹಾಕ್ತೆ ಒಂದು ಸ್ವಲ್ಪ.
ವಾವ್, ಅದು ಹೆಂಗೆ ಈ ಹೆಣ್ಮಕ್ಳೆಲ್ಲ ಕುಕ್ಕಿಂಗಲ್ಲಿ ಅಂದಾಜಲ್ಲಿ ಎಲ್ಲ ಕರೆಕ್ಟಾಗಿ ಹಾಕ್ಬಿಡ್ತೀವ.
ಆಮೇಲೆ ಒಂಚೂರು ಹೆಚ್ಚು ಕಡಿಮೆ ಹಾಕೋದು ಬೇಕಾದರೆ. ನೋಡಿ ಪಲಾವ್ ಸಾಮಾನು ಅಂತೀವಲ್ಲ, ಒಂದು ಎಲೆ, ಕಲ್ಲು, ಏಲಕ್ಕಿ 2, ಸೋಂಪು, ಒಂದು ಸ್ವಲ್ಪ ಚಕ್ಕೆ ಲವಂಗ, ಈರುಳ್ಳಿ ಹಾಕೋದು.
ಹಾಂ ಹ್ಞೂ ಎಂದೇನಕ್ಕೆ ಕಣ್ಣು ಹಂಗೆ ಮಾಡ್ಕೊಂಡು ಕುಕ್ ಮಾಡೋದು?
ಕಣ್ಣು ಈಗ ಸಿಡಿತಲ್ಲ ಅದಕ್ಕೇನೆ. ಇದನ್ನು ತೋರಿಸ್ಬಾ. ಇದು ಅಷ್ಟೇ ಗೋಲ್ಡನ್ ಬ್ರೌನ್ ಬರೋವರೆಗೂ ತಿರುಗಿಸ್ತಾ ಇರಬೇಕು. ಇವಾಗ ಪುದೀನ ಹಾಕೋಣ.
Golden brown.
ಪುದೀನ ಮೆಂತ್ಯ ಸೊಪ್ಪು ಎರಡು ಹಚ್ಕೊಂಡಿರೋದು.
ಇದೇನು ಬೇಗ ಆಗಂಗಿದೆ ಅಲ್ಲಮ್ಮ?
ಹ್ಞೂ, ಬೇಗ ಆಗುತ್ತೆ ಇದು.
ಟೊಮೆಟೊ ಯಾವಾಗ ಹಾಕ್ಕೊಳ್ಳೋದು?
ಈಗ ಹಾಕೋಣ. ಈಗ ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೋಣ, ಬೇಗ ಬೇಯುತ್ತೆ.
ಗೈಸ್ ಇದೆ ಇದು ಹಿಂಗೆ ಇಸ್ಕಿ ಇದ್ಕಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಂಗೆ ಇದ್ರೆ ಯಾವನೂ ತಿನ್ನಲ್ಲ. ಅದು ಹೆಂಗೆ ನೀನು ತಿಂತೀವಮ್ಮ?
ನಮಗೆ ಇಷ್ಟ ಕಾಳು ಸಾರು ಅಂದರೆ ಇಷ್ಟ.
ಗೈಸ್ ನನಗೆ ಒಂದು ಚೂರು ಇಷ್ಟ ಇಲ್ಲ ಅದು. ತಿನ್ಬೇಕಂದ್ರೆ ನನಗೊಂಥರ ಇರಿಟೇಷನು ನಿಜ.
ಒಳ್ಳೇದಲ್ಲ, ತಿನ್ನಬೇಕು.
ಅದು ನಮ್ಮಮ್ಮ ಅದನ್ನೇ ಮಾಡಿ ಮಾಡಿ ಒಳ್ಳೆ ಸರಿ ಅದನ್ನೇ ಮಾಡಾಕೋದು, ಬೇರೆ ಏನೇನು ಹಾಕಲ್ಲ.
ಸಿಗದೆ ಒಂದು ತಿಂಗಳಲ್ಲ, ಆ ಸೀಸನಲ್ಲಿ ಏನು ಸಿಗುತ್ತೋ ಅದನ್ನು ಮಾಡೋದು.
ಒಂದ್ ತಿಂಗಳು ಅಂದ್ಬಿಟ್ಟು ಒಂದ್ ತಿಂಗಳೆಲ್ಲ ಬರೀ ಅದೇ ಮಾಡಾಕಿವೆ, ಎಷ್ಟೊಡಿಯಲ್ವಾ?
ಆಮೇಲೆ ಫುಲ್ ಇರುತ್ತಲ್ಲಪ್ಪ, ಬರೀ ಬೇಳೆ ಸಾರು, ತರಕಾರಿ ಸಾರು, ಕಾಳು ಸಾರು.
ಡೈಲಿ ಅದು ಮಾಡಿದ್ರೆ ನಾನು ತಿನ್ನಲ್ಲಪ್ಪ.
ಕಾಳು ಸೀಸನ್ ಬರೋದೇ ಒಂದು 2 ಮಂತು, ಅದರಲ್ಲಿ ಏನು ಬೇಕೋ ಅದು ಮಾಡ್ಕೊಂಡು ತಿನ್ನು.
ಪರವಾಗಿಲ್ಲ, ನೀವು ತಿನ್ಕೊಳ್ಳಿ ಕಾಳು ಸೀಸನ್ನಲ್ಲಿ.
ಟೊಮೆಟೊ ಹಾಕೋಣ ಇವಾಗ,
ಯಾವಡಿ
2 ಟೊಮೆಟೊ.
ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಏನೇನಿತ್ತು ಎಲ್ಲ ಹಾಕಿದಾಯ್ತು. ನಮ್ಮ ಹಿತಿಕಿದ ಬೇಳೆ ಅಂದ್ಬಿಟ್ಟು ಇನ್ನೆಲ್ಲ ಹಾಕಿದಾಯ್ತು.
ಇನ್ನು ಮಸಾಲ ಇದೆ,
ಹಾಂ, ಅಂದರೆ ಅದೇ ಮಸಾಲ ಒಂದಿಂದ ಬಾಕಿ ಇದೆ. ಗೈಸ್ ಆ್ಯಕ್ಚುಲಿ ರೆಸಿಪಿ ನಿಜ ಟ್ರೈ ಮಾಡಿ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಯಾಕಂದರೆ ಪರ್ಸ್ನಲಿ ನನಗೆ ನಮ್ಮಮ್ಮ ಮಾಡೋದು ಹಿತಿಕಿದ ಬೇಳೆ ಬಾತು ತುಂಬ ಇಷ್ಟ, ಸಕ್ಕತ್ತಾಗಿರುತ್ತೆ, ಒಳ್ಳೆ ಟೇಸ್ಟು. ಸ್ಕೂಲ್ ಟೈಮಿಂದನೂ ಅಷ್ಟೇ, ಅವ್ರು ಅಡುಗೆ ಮಾಡಿದಾಗ ನನ್ನ ಫ್ರೆಂಡ್ಸು ಬಾಕ್ಸ್ ಎತ್ಕೊಂಡು ಹೋಗ್ತೀನಲ್ಲ ಹಿತಿಕಿದ ಬೇಳೆ ಸ್ಕೂಲ್ಗೆಲ್ಲ, ಬಂದು ಬಾಕ್ಸ್ ಎಲ್ಲ ಕಿತ್ಕೊಂಡು ತಿನ್ನೋರು. ಸೊ ಸ್ಕೂಲಲ್ಲೂ ಕೂಡ ಒಂಥರ ಹೆವಿ ಫೇಮಸ್ಸು ನಮ್ಮಮ್ಮನ ಅಡುಗೆ ಅಂದರೆ. ಅದಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡಿ, ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಗೈಸ್ ನೋಡಿ, ಒಂದು 3 ಮಿನಿಟ್ಸ್ ಬಿಟ್ಟಿದ್ವಿ. ಅಷ್ಟೊತ್ತಿಗೆ ಅದೆಲ್ಲ ಮಾಡ್ಕೊಂಡ್ಮೇಲೆ ಟೊಮ್ಯಾಟೊ ಈರುಳ್ಳಿ ಎಲ್ಲ ಒಂಚೂರು ಸಾಫ್ಟಾಗಿ ನೋಡಿ ಹಿಂಗಾಗಿದೆ.
ಸಾಫ್ಟಾಗಿದೆ.
ಇವಾಗ ಮಸಾಲ ಹಾಕೊಳ್ಳೋದಾ?
ಇವಾಗ ರುಬ್ಬಿರೋದು ಹಾಕೋಣ.
ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೂರು ತಿರುಗಿಸೋಣ. ಇನ್ನೇನು ಬೇಗ ಆಗುತ್ತೆ ಇದು. ನಮ್ಮ ಸ್ಟವ್ ಜೋರಾಗಿ ಉರಿಯುತ್ತೆ.
ಎಷ್ಟೊತ್ತಾಗ್ಬೋದಮ್ಮ ಟೋಟಲ್ ಮಾಡೋಕ್ಕೆ? ಅಂದರೆ ಮಾಡಿ
ಮಾಡೋಕ್ಕೆ ಇದೆಲ್ಲ ಕೂಡಿಸಿ ಮಾಡೋಕ್ಕೆ ಬೇಗ ಆಗುತ್ತೆ, ಒಂದು ಕಾಲು ಗಂಟೆ. ಅದಾದಮೇಲೆ ಅದು ಕೂಗಿ ಆರಕ್ಕೆ ಇನ್ನೊಂದು ಕಾಲು ಗಂಟೆ ಬೇಕು.
ಕಾಲು ಗಂಟೆ ಅಷ್ಟೇನಾ? ಬರೀ 15 ನಿಮಿಷ ಅಷ್ಟೇನಾ ಆಗೋದು?
ಇದೆಲ್ಲ ಮಾಡೋಕೆ 15 ನಿಮಿಷ ಸಾಕು.
ಹಾಂ
ಅದಾದಮೇಲೆ ಅದು ಕೂಗಬೇಕು, ಆಮೇಲೆ ತಣ್ಣಗಾಗಬೇಕಲ್ಲ.
ಹಾಂ, ಅದೇ ಕುಕ್ಕರೆಲ್ಲ ತಣ್ಣಗಾಗೋಕ್ಕೆ ಇನ್ನೊಂದು 15 ನಿಮಿಷ.
ಅದಕ್ಕೆ ಇನ್ನೊಂದು ಕಾಲು ಗಂಟೆ ಬೇಕಾಗ್ತದೆ.
ಹಾಂ ಗೈಸ್ ನೋಡಿ, ತುಂಬ ಸಿಂಪಲ್, ಬೇಗ ತೆಗೆದ್ರೆ.
ಬೇಗ ತೆಗೆದ್ರೆ ಸರಿಯಾಗಿ ಆಗಿರಲ್ಲ, ಸರಿಯಾಗಿ ಅನ್ನ ಎಲ್ಲ ಅರಳಿರಲ್ಲ.
ಸೊ ನೋಡಿ ಗೈಸ್, ಇದನ್ನ ಅಂದರೆ ಟೋಟಲ್ 30 ಮಿನಿಟ್ಸಲ್ಲಿ ನೀಟಾಗಿ ಒಳ್ಳೆ ಹಿತಿಕಿದ್ಬೆಳೆ ಬಾತ್ ಮಾಡ್ಕೊಂಡು ತಿನ್ಬೋದು. ಮಾಡೋಕ್ಕೆ ಬೇಕಾಗಿರೋದು 15 ನಿಮಿಷ, 15 ನಿಮಿಷ ಮೇಲಾಗಲ್ಲ. ಎಲ್ಲ ತಿರ್ಸ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನೋಡಿ ಈ ಪ್ರೊಸೀಜರ್ ಎಲ್ಲ ಇರೋದು ಬರೀ 15 ಮಿನಿಟ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ತಗೊಳ್ಳೋದೇ ಇಲ್ಲ. ಅದಾದಮೇಲೆ ಕುಕ್ಕರಲ್ಲಿ ಹಾಕಿದ್ಮೇಲೆ ಅದೆಲ್ಲ ಆರಿ ಬಿಡೋದಕ್ಕೆ ಎಲ್ಲ ಟೋಟಲು ಇನ್ನೊಂದು 15 ನಿಮಿಷ ಎಕ್ಸ್ಟ್ರಾ ಆಗುತ್ತೆ. ಸೊ ಒಂದು ಅರ್ಧ ಗಂಟೆ 30 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಳ್ಳೆ ಡಿಶ್ ಮಾಡ್ಕೊಂಡು ತಿನ್ಬೋದು ಅಷ್ಟೇ.
ಇವಾಗ ಇದು ಹಾಕೋಣ ಕಾಳು ಹಿತಿಕಿದ್ಬೆಳೆ.
ಎಸ್, ಅಷ್ಟು ಹಾಕದಾ?
ಒಂದು ಪಾವು ಅಕ್ಕಿಗೆ ತಗೊಂಡಿರೋದು ನಾನು. ಇದಕ್ಕೊಂಚೂರು ಅರಿಶಿನದ ಪುಡಿ, ಧನಿಯಾ ಪುಡಿ ಎರಡು ಸೇರ್ಸೋಣ. ಒಂದು ಸ್ಪೂನು,
ಒಂದು ಸ್ಪೂನ್ ಧನಿಯಾ ಪುಡಿ,
1.5 ಹಾಕ್ತೀನಿ.
1.5. ಓಕೆ, 1.5 ಸ್ಪೂನ್ ಧನಿಯಾ ಪುಡಿ. ಆಮೇಲೆ
ಸ್ವಲ್ಪ ಮಸಾಲೆ ಮಸಾಲೆ ಇದ್ದರೆ ಚೆನ್ನಾಗಿರುತ್ತೆ ಇದು. ಆಮೇಲೆ ಒಂಚೂರು ಅರಿಶಿನ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಈ ಟೈಮಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಬೇಕು.
ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದ್ರೆ?
ಈ ಟೈಮಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಬೇಕು. ಎಷ್ಟೊಂದು ಜನ ಗ್ಯಾಸ್ಟ್ರಿಕ್ ಅಂತ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲಲ್ಲ, ಆ ಟೈಮಲ್ಲಿ ಹಾಕ್ಕೊಬೇಕು.
ಹೌದಾ? ಓ ಗೈಸ್, ಇವತ್ತು ಈ ರೆಸಿಪಿ ತೋರಿಸಿ ಈ ರೆಸಿಪಿನ ಶೂಟ್ ಮಾಡೋಕ್ಕೆ ಪಾಪ ನಮ್ಮ ಬಾಯ್ಸ್ ಜೊತೆ ನಾನು ಜಿಮ್ಗೆ ಹೋಗಿಲ್ಲ ನೋಡಿ.
ಸೀಸನ್ ಮುಗ್ದೋಗುತ್ತೆ ಆಮೇಲೆ ಮಾಡೋಕ್ಕೆ.
ಅದು ನಿಜ. ಇನ್ನ ನಾನು ಇದನ್ನ ಲೇಟಾಗಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ, ಅಷ್ಟೊತ್ತಿಗೆ ಸೀಸನೇ ಮುಗ್ದೋಗುತ್ತೆ. ನಾನು ಆಮೇಲೆ ಹಾಕಿದ್ರೆ ವೇಸ್ಟು, ಮಾಡೋದು ವೇಸ್ಟು, ಸಿಗೋದು ಇಲ್ಲ. ಸೊ ಅದಕ್ಕೆ ಆದಷ್ಟು ಬೇಗ ಮಾಡಿ.
ಸಿಗಲ್ಲ ಇದು. ಈಗಲಾದರೂ ಮಾಡಿದ್ರೆ ಯಾರಾದರೂ ಮಾಡ್ಕೊತಾರೆ, ಎಲ್ಲ ಮುಗ್ದ್ಮೇಲಾದರೆ ಸಿಗಲ್ಲ.
ಅದೇ ಹೌದು, ಇವಾಗ ಮಾಡಿದ್ರೆ ಯೂಸ್ ಆಗುತ್ತೆ ಎಷ್ಟೊಂದು ಜನಕ್ಕೆ.
ಈಗ ಸಿಗೋ ಅವರೆಕಾಯಿ ಟೇಸ್ಟು ಚೆನ್ನಾಗಿರ್ತದೆ ಈಗ. ನಾವು ಮಸಾಲೆ ಜೊತೆ
ಓಕೆ, ಓ
ಇನ್ನು ಅಕ್ಕಿ ಎಲ್ಲ ಹಾಕೋಣ ಇದಕ್ಕೆ.
ಓಕೆ, ಕರೆಕ್ಟಾಗಿ ಎಷ್ಟಿದೆ? 1 ಪಾವಾ?
ಒಂದು ಪಾವು.
ಗೈಸ್, ಅದು 1 ಪಾವ್ ಅಕ್ಕಿ ನಾವು ಯೂಸ್ ಮಾಡ್ತಾ ಇರೋದು. ಎಲ್ಲದ್ರದ್ದು ಕ್ವಾಂಟಿಟಿ ನೀವೇ ನೋಡಿದ್ದೀರಲ್ಲ, ಅದಕ್ಕೆ ಅಕ್ಕಿದು ಹೇಳ್ಬೇಡೋಣ ಅಂತ.
ಇದಕ್ಕೊಂದು 4 ಸ್ಪೂನು ಹಸಿ ಕಾಯಿ ತುರಿ ಇದೆ. ಇದನ್ನು ಹಾಲು ತೆಕ್ಕೊಳ್ಳೋಣ.
ಹಸಿ ಕಾಯಿ ತುರಿ. ಓಕೆ.
ಕೊಬ್ಬರಿ ಹಾಲು ತೆಕ್ಕೊಳ್ಳೋಣ. ನೋಡಿ, ಹಾಲು ತೆಕ್ಕೊಂಡೆ.
ಹ್ಞೂ,
ಈಗ 1:2 ನಾವು ಒಂದು ಪಾವು ಹಾಕಿದ್ವಲ್ಲ, ಇದು ಒಂದು ಪಾವದೇ.
ಅದಕ್ಕೆ ನೀರು ಮಿಕ್ಸ್ ಮಾಡ್ದಾ?
ನೀರೇನು ಮಿಕ್ಸ್ ಮಾಡಿಲ್ಲ, ಹಾಲೇನೆ.
ಅದಷ್ಟು ಒಂದು ಗ್ಲಾಸ್ ಬಂತಾ?
ಕಾಯಿ ರುಬ್ಬವಾಗೇನೆ. ರುಬ್ಬವಾಗ ಒಂದು ಸ್ವಲ್ಪ ಕಾಯಿ ಹಾಕಿ ನೀರು ಹಾಕ್ತೀವಲ್ಲ, ತೆಳ್ಳಗಿರುತ್ತೆ ಅದು.
ಅಲ್ಲ ಅಂದ್ರೆ ಒಂದು ಗ್ಲಾಸ್ ಬಂತಾ ಹಾಲು? ಹೌದಾ?
ನೀರು ಇದು ಹಾಲು ತೆಗಿಬೇಕು ಅಂದರೆ ನೀರು ಹಾಕ್ಬಿಟ್ಟೆ ತೆಗಿಬೇಕಲ್ಲ.
Okay okay okay.
1:2 ಹಾಕ್ಬೇಕಲ್ಲ. ಈಗ ಒಂದು ಗ್ಲಾಸ್ ನೀರಾಗಿದೆ. ಇವಾಗ ಇನ್ನೊಂದು ಗ್ಲಾಸ್ ಬಿಸಿನೀರು ಹಾಕ್ತೀನಿ.
ಕೊತ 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 ಅಂತ ಕುದೀತದೆ. ಇದೇನು ಬಿಸಿನೀರಾ?
ಆಗಲೇ ಬಿಸಿನೀರು ಕಾಯಿಸ್ಕೊಂಡಿಟ್ಟಿದ್ದೆ.
ಹ್ಞೂ, ಹೌದು.
ಇದು ಇನ್ನೊಂದು ಗ್ಲಾಸ್ ಬಿಸಿನೀರೇ ಹಾಕ್ಬೇಕು, ಅನ್ನ ಏನೋ ಮುಳ್ಳಾಗುತ್ತೆ ಅಂತ.
ಏನಕ್ಕೆ ಬಿಸಿನೀರು? ಯಾಕೆ? ಓ, ಈ ಥರ ಎಲ್ಲ ಇದೆ ಅಂತ ನನಗೆ ಐಡಿಯಾನೂ ಇರಲಿಲ್ಲ.
ಇವಾಗ ಸಾಲ್ಟ್ ಹಾಕೋಣ, ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ಎಸ್, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ. ಇದು ಈ ಏನದು TV ಶೋಗಳೆಲ್ಲ ನೋಡಿ ಕಲ್ತಿದ್ಯಲ್ಲ ಅಮ್ಮ, ಅವೆಲ್ಲ ಡೈಲಾಗ್ಗಳು.
ಎಲ್ಲರೂ ಹಂಗೆ ಎಲ್ಲ ಹೇಳೋದು. ನಮ್ಮ ರುಚಿಗೆ ನಮ್ಮ ಟೇಸ್ಟಿಗೆ ಒಬ್ಬೊಬ್ಬರು ಸ್ವಲ್ಪ ಸಪ್ಪೆ ತಿಂತಾರೆ, ಒಬ್ಬೊಬ್ರಿಗೆ ಪರ್ಫೆಕ್ಟಾಗಿರಬೇಕು.
ಹ್ಞೂ,
ಎಲ್ಲ ತಿರುಗಿಸಾಗಿದೆ. ಈಗ ಒಂದು ವಿಜಿಲ್ ಹಾಕ್ಸ್ಕೊಳ್ಳೋಣ.
Okay, let's close.
ಒಂದು ವಿಜಿಲ್ ಹಾಕ್ಸಿದ್ರೆ ಮುಗೀತು.
ಓ, ಒಂದೇ ವಿಸಿಲಾ?
ಸಾಕು ಒಂದು ವಿಜಿಲು.
ಓ ಸರಿ, ಕ್ಲೋಸ್ ಮಾಡಮ್ಮ. ಗೈಸ್, ಅಷ್ಟೇ. ಇವಾಗ ನಮ್ಮ ಕುಕ್ಕರ್ನ ಮುಚ್ಚಿದ್ದೀವಿ.
ಮೀಡಿಯಮ್ ಫ್ಲೇಮ್ ಇಡೋಣ.
ಹಾಂ, ಕುಕ್ಕರ್ನ ಮುಚ್ಚಿ ಮೀಡಿಯಮ್ ಫ್ಲೇಮ್ ಇಟ್ಟು ಇನ್ನೇನಮ್ಮ ಕೆಲಸ ನಮಗೆ?
ಹೈ ಮಾಡಿಬಿಟ್ರೆ ಎಲ್ಲ ಸೀದೋಗುತ್ತೆ. ಇನ್ನೇನಿಲ್ಲ, ಕುಕ್ಕರು ಕೂಗಿದ್ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸೋದಷ್ಟೇ.
ಗೈಸ್ ನೋಡಿ, ಅಷ್ಟೇ, ಆಲ್ಮೋಸ್ಟ್ ಇನ್ನೇನು ಲಾಸ್ಟ್ ಸ್ಟೆಪ್ ತನಕ ಬಂದ್ಬಿಟ್ಟಿದ್ದೀವಿ. ಇವಾಗ ನನಗೂ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡು ಚಿಲ್ ಮಾಡೋ ಟೈಮು. Is totally 15 minutes ಆದಮೇಲೆ ಅದೆಲ್ಲ ಕುಕ್ಕಾಗಿ ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ಬಿಟ್ವಿ.
ಓಪನ್ ಮಾಡಲಾ?
ಇದು ಕುಕ್ಕರ್ ಸ್ವಲ್ಪ ತಣ್ಣಗಾಗೋಕ್ಕೆ. ಎಸ್ ಮಮ್ಮಿ, ಓಪನ್. ಕುಕ್ಕರೆಲ್ಲ ಸ್ವಲ್ಪ ತಣ್ಣಗಾಗೋಕ್ಕೆ.
ಬಂದಿದೆ
ನೋಡಿ, ವಾವ್,
ಉದ್ರುಂದ್ಕ ಚೆನ್ನಾಗಾಗಿದೆ.
ಗಮ್ ಅಂತಿದೆಲ್ಲ
ಅದ್ರ ಫ್ಲೇವರೇ ಚೆನ್ನಾಗಿರುತ್ತೆ.
ಗೈಸ್, ಗಮ್ ಅಂತಿದೆ.
ಒಂದು ಸ್ಪೂನ್ ತುಪ್ಪ ಹಾಕೋಣ ಮೇಲೆ.
2 ಸ್ಪೂನ್ ಹಾಕು, ಪರವಾಗಿಲ್ಲ. ತುಪ್ಪ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ತುಪ್ಪ ಇಷ್ಟ ಅಲ್ಲ.
ಡೈಜೆಷನು ಚೆನ್ನಾಗಾಗುತ್ತೆ ಹಿಟ್ಕಿದ್ಬೇಳೆಲ್ಲ.
ಹ್ಞೂ, ಅದಕ್ಕೆ ಇವಾಗ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ರಿಯಲಾಗಿ ನೋಡೋಕೆ ಫುಲ್ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಇದು ಈ ಸೀಸನಲ್ಲೇ ತಿಂದು ಮಜಾ ಮಾಡಿ ಎಂಜಾಯ್ ಮಾಡಬೇಕು, ಯಾಕಂದರೆ ಎಲ್ಲ ಸೀಸನಲ್ಲೂ ಸಿಗಲ್ಲ ಅಲ್ಲ, ಅದಕ್ಕೆ ಮೇನು. ಬಾ, ರೆಡಿ ಆಯಿತು ಗೈಸ್.
ತಗೋ ತಿನ್ಬಿಟ್ಟು ಟೇಸ್ಟ್ ನೋಡು.
ಫುಲ್ಲು ಹೊಗೆ ಹೊಗೆ ಬರ್ತಾ ಇದೆ. ಹಾ ಹಾ, ಬನ್ನಿ ಇವಾಗ ಪಟ್ಟದ ಟೇಸ್ಟ್ ನೋಡಿ ಹೆಂಗೆ ಮಾಡಿದ್ದಾರೆ ಕ್ವಿಕ್ಕಾಗಿ ಹೇಳ್ತೀನಿ ಗೈಸ್. ಬಿಸಿ ಬಿಸಿ ಹಿತ್ಕಿದ ಬೇಳೆ ಬಾತು ಟೇಸ್ಟ್ ನೋಡೋಣ. ಒಳ್ಳೆ ಬಿಸಿ ಆಯ್ತಮ್ಮ.
ಚೆನ್ನಾಗಿರ್ತದೆ.
ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ. ಅಂದರೆ ನಾನು ತಿಂದಿದ್ದೀನಲ್ಲ, ನಮ್ಮಮ್ಮ ಮಾಡೋದು ರೆಗ್ಯುಲರಾಗೆ ಚೆನ್ನಾಗಿದೆ. ಯಾವಾಗಾನ ಕೆಲವು ಸತಿ ಒಂದೊಂದು ಸತಿ ಕೆಡಿಸ್ಬಿಡ್ತವೆ, ಬಟ್ ಇಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ. ಗೈಸ್, ಇದು ಮೂರನೇ ವ್ಲಾಗು ಸತತವಾಗಿ ನಮ್ಮ ತಾಯಿ ಮಾತೃಶ್ರೀ ಅವರ ಅಕ್ಕ ಮತ್ತೆ ಕಾಲ್ ಮಾಡಿರೋದು ನೋಡಿ. ಇವತ್ತು ಅಷ್ಟೇ ಎವ್ರಿ ಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಕರೆಕ್ಟಾಗೆ. ಹಲೋ
ಅಲ್ವಾ, ಏನ್ ಮಾಡ್ತಾವಳಪ್ಪ ನಿಮ್ಮಪ್ಪ ನಿಮ್ಮಮ್ಮ?
ದೊಡ್ಡಮ್ಮ, ನಮ್ಮಮ್ಮ ಅದೇ ನಿಮ್ಮ ಕಾಲ್ಗೆ ಕಾಯ್ಕೊಂಡು ಕೂತಿದ್ರು.
ನೀನ್ ಏನ್ ನಮ್ಮಿಬ್ಬರನ್ನ ಹರಾಜ್ ಹಾಕ್ಬಿಟ್ಟೆ ಅಲ್ಲ.
ಏನಿಲ್ಲ
ಅಕ್ಕ ಇವಾಗೂ ರೆಕಾರ್ಡ್ ಮಾಡ್ತಾವನೆ.
ಹೌದಾ?
ಹ್ಞೂ, ಲೌಡ್ ಸ್ಪೀಕರ್ ಇಟ್ಟವನೆ.
ದೊಡ್ಡಮ್ಮ, ಆಯ್ತಾ ಒಂದು ರೌಂಡು ತಿಂಡಿ ಎಲ್ಲ ಮಾಡಿದ್ದು?
ನಾವ್ ಇವಾರ ಇಬ್ರು, ಇನ್ ಯಾರ್ ಜೊತೆ ಮಾತಾಡೋಣ?
ಮಾತಾಡಿ ಹೋಗ್ಲಿ, ಅಕ್ಕ ತಂಗಿ ಕೊಡ್ತೀನಿ ಫೋನು.
ಅಕ್ಕ ಒಂದು 5 ನಿಮಿಷ ಮಾಡ್ತೀನಿ.
ಏನಿಲ್ಲ ಏನಿಲ್ಲ, ಮಾತಾಡು, ಪರವಾಗಿಲ್ಲ. ಗೈಸ್ ನೋಡಿ, ಇದು ಥರ್ಡ್ ವ್ಲಾಗು. ನಾನು ಮಾಡಿದಾಗೆಲ್ಲ ಐದರ್ ಆಲ್ರೆಡಿ ಕಾಲಲ್ಲಿ ಇರ್ತವೆ, ಇಲ್ಲಾಂದರೆ ಅವಾಗ ಕಾಲ್ ಇನ್ನೇನು ಬಂದಿರುತ್ತೆ. ಹಾಂ ಹಾಂ ಹಾಂ, ಸಕ್ಕತ್ತಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಡೆಫಿನೆಟ್ಲಿ ಮಾಡ್ಕೊಂಡು ಟ್ರೈ ಮಾಡಿ. ಬೆಸ್ಟ್ ಸೀಸನು, ಈ ಸೀಸನಲ್ಲಿ ಸಿಗುತ್ತೆ ಅವರೆಕಾಳು. ಅದು ಇದ್ಕಿರೋದು, ಅದೇ ಕೆಲವ್ರಿಗೆ ಇದ್ಕಕ್ಕಾಗಿಲ್ಲ ಅಂದರೆ ಇದ್ಕಿರೋದು ಸಿಗುತ್ತಲ್ಲಮ್ಮ ಅಂಗಡೀಲಿ?
ಇರೋದು ಸಿಗುತ್ತೆ.
ಇದ್ಕಿರೋದು ಕೂಡ ಸಿಗುತ್ತೆ. ಸೊ ಮಾಡ್ಕೊಂಡು ತಿನ್ನಿ, ಸಕ್ಕತ್ತಾಗಿದೆ. ಇವಾಗ ನಾನು ಇದನ್ನು ತಿನ್ಬಿಟ್ಟು ಡೈರೆಕ್ಟಾಗಿ ಪಟ್ಟಂತ ಜಿಮ್ಗೆ ಹೋಗ್ತೀನಿ, ಯಾಕಂದರೆ ಆಲ್ರೆಡಿ ತುಂಬ ಲೇಟ್ ಆಗಿದೆ, ನನ್ನ ಫ್ರೆಂಡ್ಸ್ ಕಾಯ್ತಿದ್ದಾರೆ. So let's go. Breakfast ಎಲ್ಲ ಆಯಿತು, ಇವಾಗ ಜಸ್ಟ್ ಜಿಮ್ಮಿಗೆ ಬಿಡೋಣ. ನಮ್ಮಮ್ಮ ನೋಡಿ ಒಂದು ಸೆಟಪ್ ಮಾಡಿಬಿಟ್ಟಿದ್ದಾರೆ. ಏನು ಕಮ್ಮ ಇದು?
ಏನಕ್ಕಂದ್ರೆ ಫಾಲ್ ಹಾಕಕ್ಕೆ.
ಫಾಲ್ ಹಾಕಕ್ಕ?
ಸ್ಯಾರಿ ಫಾಲ್ ಹಾಕ್ಬೇಕು ಈಗ.
ನಮ್ಮಮ್ಮಂದು ಟೂಲ್ಸು ಇದು, ಇದರಲ್ಲೇ ನಮ್ಮಮ್ಮ ಗೇಮ್ ಆಡೋದು. ನಮ್ಮ ಸಹೋ ಬೇರೆ ಥರ ಗೇಮ್ ಆಡೋದು, ನಮ್ಮಮ್ಮನ ಆಟ ಸಾಮಾನುಗಳು ಇವೆಲ್ಲ. ಸಹೋ ಹಾಯ್ ಹೇಳಿ ಎಲ್ಲರಿಗೂ, ಇದು ಸ್ವಲ್ಪ ಜೋರಾಗೆ.
ಹಾಯ್. ಹಾಯ್. ಏನು ಯಾವಾಗಲೂ ಹಾಯ್ ಅಂತ ಹೇಳ್ತೀವಿ.
ಬಾಯ್, ಬೇಗ ಹೋಗ್ಬಿಡ್ ಬಾ.
ಓಕೆ ಓಕೆ ಪ್ಲೀಸ್, ಅಷ್ಟೇ ಬನ್ನಿ ಪಟ್ಟಂತ ಜಿಮ್ಗೆ ಹೋಗೋಣ. ತುಂಬ ತುಂಬ ಲೇಟ್ ಆಗಿದೆ. ನಾನು ಯಾವಾಗಲೂ ಪಾಪ ಎಲ್ಲರನ್ನೂ ಕಾಯಿಸ್ತೀನಲ್ಲ, ಎಲ್ಲರನ್ನು ಕಾಯಿಸೋದಲ್ಲ, ಇವತ್ತು ರೆಸಿಪಿ ಮಾಡಬೇಕಿತ್ತಲ್ಲ, ಅದಕ್ಕೆ ನಾನು ಏನು ಮಾಡಲಿ ಹೇಳಿ? ನಮ್ಮಮ್ಮ ಅದೇ ಬ್ರೇಕ್ಫಾಸ್ಟ್ಗೆ ಮಾಡಿಬಿಡೋಣ, ಲಂಚಿಗೆ ಬೇಡ, ಲೇಟ್ ಆಗಿಬಿಡುತ್ತೆ, ಬ್ರೇಕ್ಫಾಸ್ಟ್ಗೆ ಮಾಡೋಣ ಅಂತ ಅಂದರು. ಅದಕ್ಕೆ ನಾನು ಕುತ್ಕೊಂಡು ಓಕೆ ಸರಿ ಅಂದ್ಬಿಟ್ಟು ಪಟ್ಟಂತ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ. Let's go to the gym. ನಮ್ಮಮ್ಮ ಎರಡನೇ ಸತಿ ಹಾಕೊಂಡು ತಿಂತಾವೆ ಬ್ಯಾಟಿಂಗು.
ನನಗಲ್ಲ ನಿನಗೋ, ನನಗಲ್ಲ ನಿನಗೆ
ಆಹಾ, ಏ ಡವ್ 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 ಡವ್.
ತಗೋ. ನನಗೆ ಅನ್ಕೊಂಡ್ಬಿಟ್ಟಾರು, ನನಗಲ್ಲ ನಿನಗೆ ತಗೋ ತಿನ್ನು.
ಆಹಾ, ಸುಮ್ಮನೆ ಆ್ಯಕ್ಟಿಂಗು. ಇವಾಗ ತಾನೇ ನಮ್ಮಮ್ಮ ಹೇಳಿದ್ರು ನನಗೆ ಎರಡನೇ ಸತಿ ಹೊಟ್ಟೆ ಹಸಿತಾ ಇದೆ, ನಾನು ಹಾಕೊಂಡು ತಿಂತೀನಿ ಅಂತ. ಏನು ಆ್ಯಕ್ಟಿಂಗ್ ಮಾಡ್ತೀಯಮ್ಮ ಅಪ್ಪ.
ಹೊಟ್ಟೆ ಹಸ್ವಾತದೇನೋ.
ಹಾಕೊಂಡು ತಿನ್ನು ಮತ್ತೆ. ಅಯ್ಯೋ ಗೈಸ್, ಜಿಮ್ಗೆ ಹೋಗಿ ಒಂದು ರೌಂಡ್ ಬಂದೆ, ಆಲ್ರೆಡಿ ಮಧ್ಯಾಹ್ನ ಆಗೋಗಿದೆ ಜಿಮ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ. ಸೊ ಇವಾಗ ಇನ್ನೊಂದು ರೌಂಡು ಒಂದು ಸ್ವಲ್ಪ ಬ್ಯಾಟಿಂಗ್ ಆಡಿಕೊಂಡು ಇದೆಲ್ಲ ತಿನ್ಕೊಂಡು ಆಮೇಲೆ ಒಂಚೂರು ಚಿಕನ್ ಕುಕ್ ಮಾಡಿ, ಅದಾದಮೇಲೆ ಚಿಕನು ತಿನ್ನಬೇಕು. ಇನ್ನೂ ಸ್ವಲ್ಪ ಚಿಕನ್ ಒಂದು ಸ್ವಲ್ಪ ಲೇಟಾಗಿ ತಿಂತೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ವರುಣ್ ಮನೆಗೆ ಹೋಗಬೇಕು. ಬನ್ನಿ ತಿನ್ನೋಣ. ವರುಣ್ ಮನೆಗೆ ಹೋಗಿ ವರುಣ್ನ ಪಿಕ್ ಮಾಡಿಕೊಂಡು ಇವಾಗ ಬ್ಯಾಡ್ಮಿಂಟನ್ ಆಡೋಕ್ಕೆ ಬಂದ್ವಿ. ಹೆವಿ ಸುಸ್ತಾಗ್ಬಿಟ್ಟಿದೆ ಅಪ್ಪ. ನಾವು ಹಂಗೆ ಬಾಯ್ಸು ಒಂಥರ ಜಿಮ್ಗೆ ಹೋಗ್ತೀವಿ, ಸ್ಪೋರ್ಟ್ಸ್ ಆಡ್ತೀವಿ, ಹೆಲ್ತ್ ಬಗ್ಗೆ ಕೇರ್ ತೊಗೊತೀವಿ, ಬಿಸ್ನೆಸ್ ಟಾಕ್ಸ್ ಆಗುತ್ತೆ. ನಮ್ಮ ಇಡೀ ಸರ್ಕಲ್ಲೇ ಆ ಥರ. ಎಲ್ಲ ಬಾಯ್ಸ್ ಅಷ್ಟೇ, ನಮ್ಮ ಫ್ರೆಂಡ್ಸ್ ಎಲ್ಲ ಹಂಗೆ. ರೋಹಿತಿಂದ ಹಿಡಿದು ಆ ಕಡೆ ಫ್ರೆಂಡ್ಸು ಅರ್ಜುನು, ಆದಿತ್ಯ, ವರುಣು, ಸಮೀರ್ ಎಲ್ಲ ಅದೇ ಥರ. ಸೊ ಅದೊಂದು ಮೈಂಡ್ಸೆಟ್ ಇದೆ ಅಲ್ಲ ನಮಗೆ, ಫಿಟ್ನೆಸ್ ಮೇಂಟೈನ್ ಮಾಡಬೇಕು. ಹಾಂ, ಲೈಟಾ ಆನ್ ಮಾಡ್ತಾರೆ. ಸೊ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಹೆಲ್ತ್ ಮೇಂಟೈನ್ ಮಾಡಬೇಕು, ಕೆಲಸ ಮಾಡ್ತಾ ಇರಬೇಕು, ಮಜಾ ಮಾಡೋದು ಮಾಡಬೇಕು, ಪಾರ್ಟಿಗೆ ಹೋಗಬೇಕು, ಎಲ್ಲ ಎಲ್ಲ ಮ್ಯಾನೇಜ್ ಮಾಡಬೇಕು. ಸೊ ಅದೇ ಬ್ಯಾಡ್ಮಿಂಟನ್ ಸೆಷನ್ ಮುಗಿಸ್ಕೊಂಡು ಆಮೇಲೆ ಸಿಗೋಣ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.